ಸಹಕಾರ ಸಂಘಗಳ ಕಾಯ್ದೆ ಮತ್ತು ಕಾನೂನುಗಳನ್ನು ಪರಿಪಾಲನೆ ಮಾಡ್ತಕ್ಕಂಥದ್ದು ಸಂಘ ಸಂಸ್ಥೆಗಳಲ್ಲಿ ಮತ್ತು ಬ್ಯಾಂಕ್ಗಳಲ್ಲಿ ಬಹಳ ವೈಶಿಷ್ಟ್ಯತೆಯಿಂದ ಕೂಡಿದೆ. ಯಾಕಂತ ಹೇಳಿದ್ರೆ, ನಿರಂತರವಾಗಿ ಬದುಕ್ತಾ ಇರ್ತಕ್ಕಂಥ ಈ ಪ್ರಪಂಚದಲ್ಲಿ ನಾವು ನಿಂತ ನೀರಾಗದೆ ಹರಿಯುವ ನೀರಾಗುವ ರೀತಿಯಲ್ಲಿ ಸಹಕಾರ ಸಂಘಗಳ ಕಾಯ್ದೆ ಕಾನೂನುಗಳನ್ನ ಹಾಗೂ ಇತ್ತೀಚೆಗೆ ನೀಡ್ತಕ್ಕಂತಹ ವಿದ್ಯಮಾನಗಳಿಗೆ ಅನು ಅನು- ಹೊಂದಿಕೊಳ್ಳುವ ರೀತಿಯಲ್ಲಿ ನಾವು ಅದನ್ನು ಅನ್ವಯ ಮಾಡ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ Shri A C Diwakar sir ಅವರು ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ಭಾವನೆ ಮಾಡ್ತಾ, ಮೊದಲ ಒಂದು ಕಾರ್ಯಕ್ರಮವನ್ನು ತಮ್ಮೆಲ್ಲರಿಗೂ ಸಹ ಅನುಕೂಲ ಆಗಿದೆ ಅಂತೇಳಿ ಭಾವನೆ ಮಾಡ್ಕೊಳ್ತಾ, ಈ ಒಂದು ಸಾಂಪ್ರದಾಯಿಕ ಕಾರ್ಯಕ್ರಮವಾಗಿರ್ತಕ್ಕಂಥ ವೇದಿಕೆ ಕಾರ್ಯಕ್ರಮವನ್ನ ಈಗ ಇಟ್ಕೊಳ್ತಾ ಇದ್ದೀನಿ. ನನ್ನ ಇಂದಿನ ಕಾರ್ಯಕ್ರಮ.
ಪ್ರತಿ ವರ್ಷ ಮಹಾಮಂಡಳ ಏಳು ಸಾವಿರ ಜನ ತರಬೇತುದಾರರಿಗೆ ರಾಜ್ಯ ಮಟ್ಟದಲ್ಲಿ ತರಬೇತಿಯನ್ನು ನೀಡ್ತಾ ಇದೆ. ಹಾಗೆಯೇ ಜಿಲ್ಲಾ ಸಹಕಾರ ಯೂನಿಯನ್ಗಳ ಮೂಲಕ ಇಪ್ಪತ್ತೈದು ಸಾವಿರ ತರಬೇತಿದಾರರಿಗೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ತರಬೇತಿಗಳನ್ನು ನೀಡ್ತಾ ಇದೆ. ಹಾಗೆ ಇಪ್ಪತ್ತು ಸಾವಿರ ಕ್ಲಸ್ಟರ್ ತರಬೇತಿಗಳನ್ನು ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಆಯೋಜಿಸ್ತಿದೆ. ಇದಲ್ಲದೆ ಎಲ್ಲ ಪ್ರತಿ ಜಿಲ್ಲೆಯಲ್ಲಿ ಸಹಕಾರ ಕುರಿತು ಚರ್ಚಾ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಹಾಗೂ ಸಹಕಾರಿ ಆಂದೋಲನ ಕುರಿತು ಸಹಕಾರ ಸಪ್ತಾಹವನ್ನು ಹಾಗೂ ನಮ್ಮ ಹಿರಿಯ ಸಹಕಾರಿಗಳಿಗೆ ಸಹಕಾರ ರತ್ನವನ್ನು ಸಹ ನಾವು ಸರ್ಕಾರದ ಮೂಲಕ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಕೊಡ್ತಾ ಇದೆ. ಇದಲ್ಲದೆ ನಮ್ಮ ಎಂಟು ತರಬೇತಿ ಸಂಸ್ಥೆಗಳ ಮೂಲಕ ಮೂರು ಸಾವಿರ ಡಿಪ್ಲೊಮೊ ತರಬೇತಿದಾರರಿಗೆ ನಾವು ಡಿಪ್ಲೊಮೊ ಸರ್ಟಿಫಿಕೇಟನ್ನು ಸಹ ನೀಡ್ತಾ ಇದ್ದೇವೆ. ಈ ಎಷ್ಟೆಲ್ಲ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಇದಕ್ಕೆಲ್ಲ ಮೂಲ ಕಾರಣಕರ್ತರು ತಾವುಗಳು ಸಹ ಕಾರಣಭೂತರಾಗಿ.
ಈ ಈ ದಿನದ ಬಹಳ ದಿನಗಳಿಂದ ಒಂದು ಬೇಡಿಕೆ ಇತ್ತು, ನಮ್ಮ ಪಟ್ಟಣ ಬ್ಯಾಂಕ್ಗಳಿಗೆ ನಾವು ಶಿಕ್ಷಣ ನಿಧಿ ಕೊಡ್ತೀರಿ, ನಮಗೆ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇಲ್ಲ ಅಂತ ನಮ್ಮ ರುದ್ರೇಗೌಡರು ಸಹ ಅನೇಕ ಸಹಕಾರಿಗಳು ನಮ್ಮಲ್ಲಿ ಒತ್ತಡ ಇತ್ತು. ಅದಕ್ಕೆ ಈ ದಿನ ಒಂದು ಕಾಲ ಕೂಡಿ ಬಂದಿದೆ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಏನು ಇವತ್ತು ಅರ್ಬನ್ ಬ್ಯಾಂಕ್ಸ್ ಅಂದರೆ ಈ ನಗರ ಮಟ್ಟದಲ್ಲಿ ಹೆಚ್ಚಾಗಿ ನಾವು ಕೆಲಸ ನಿರ್ವಹಿಸ್ತಕ್ಕಂಥದ್ದು, ಅವರಿಗೆ ನಾವು ಆದ್ಯತೆ ಕೊಟ್ಟು ಏನು ಇವತ್ತಿನ ದಿನ ಕಾಲ ಕಾಲಕ್ಕೆ ಏನು ಕಾನೂನುಗಳ ಒಂದು ಬದಲಾವಣೆ ಮತ್ತು ಅವರ ಆಡಳಿತ ನಿರ್ವಹಣೆ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಈ ಸಂಪನ್ಮೂಲ ವ್ಯಕ್ತಿಗಳಿಂದ ತಮಗೆ ಅಪರೂಪಕ್ಕೆ ಒಂದು ದಿನದಲ್ಲಿ ಒಂದು ಕಾರ್ಯಾಗಾರ ಕೊಟ್ಟರೆ ಏನು ಹಿರಿಯ ಅಧಿಕಾರಿಗಳಿಗೆ ಮತ್ತು ಎಲ್ಲ ಪದಾಧಿಕಾರಿಗಳು ನಾವು ಹೇಳ್ಕೊಡೋಂಥ ವಿಷಯ ಏನಲ್ಲ, ಎಲ್ಲ ಅವರ ಕಾರ್ಯಕ್ಷೇತ್ರದಲ್ಲಿ ಎಲ್ಲ ಅನುಭವಿಗಳಿದ್ದೀರಿ. ಆದರೆ ಎಲ್ಲೋ ಒಂದು ಕಡೆ ಈ ಚಾಕು ಕಟ್ ಮಾಡಿ ಕಟ್ ಮಾಡಿ ತರಕಾರಿನ ಮೊಂಡಾದಾಗ ಅದಕ್ಕೆ ಮತ್ತೆ ಸಾಣೆ ಇಡಬೇಕು. ಆ ಸಾಣೆ ಇಟ್ಟರೆ ಮತ್ತೆ ಚುರುಕಾಗುತ್ತೆ. ಆ ರೀತಿ ಒಂದು ಏನು ತಾವು ಕೆಲಸ ಒತ್ತಡಗಳು ಮಾಡ್ತಾ ಇರ್ತೀರಿ, ಆ ಒಂದು ಒತ್ತಡದಲ್ಲಿ ಏನು ಒಂದು ಕೆಲವು ಕಾನೂನುಗಳು ತೊಡಕುಗಳು ಏನಾಗಿರ್ತದೆ, ಆ ಒಂದು ನಿಮ್ಮ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ಈ ರೀತಿ ಒಂದು ಕಡೆ ನಾವು ಸೇರಿ ಅಪರೂಪಕ್ಕೆ ಒಂದು ಚರ್ಚೆ ಮಾಡಿ ಆ ಒಂದು ಪ್ರಾಬ್ಲಮ್ನ ಸಾಲ್ವೇಷನ್ ಕಂಡುಹಿಡ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಈ ಒಂದು ಕಾರ್ಯಾಗಾರನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಾಗಾರಕ್ಕೆ ವಿಶೇಷವಾಗಿ ಬಹಳ ಹೆಚ್ಚು ಜನ ತಾವು ಪಟ್ಟಣ ಬ್ಯಾಂಕುಗಳ ಪದಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿ ಮಿತ್ರರು ಆಗಮಿಸಿದ್ದೀರಿ. ಸಹಕಾರ ಸಂಘಗಳ ಕಾಯ್ದೆ ಅಡಿಯಲ್ಲಿ ನಮ್ಮ ಒಂದು ನಮ್ಮದೇ ಆದ ಒಂದು ಬೈಲ ಇರ್ತದೆ. ಆ ಒಂದು ಪಟ್ಟಣ ಬ್ಯಾಂಕ್ಗಳ ಬೈಲ ಮತ್ತು ನಿಮ್ಮ ಒಂದು ಉಪವಿಧಿಗಳ ಅನು ಅನು ಅದರ ಒಂದು ಅಧೀನದಲ್ಲಿ ನೀವು ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ. ಈಗಾಗಲೇ ನಾವು ಬ್ಯಾಂಕ್ಗಳಂದರೆ ಸಾಹೇಬರು ದಿವಾಕರ್ ಸಾಹೇಬರು ಹೇಳಿದ್ರು, ಅನೇಕ ಪ್ಯಾಕ್ಸ್ಗಳ ಉದಾಹರಣೆ ಕೊಟ್ಟರು, ಲ್ಯಾಂಡ್ ಬ್ಯಾಂಕ್ ಉದಾಹರಣೆ ಕೊಟ್ಟರು. ಯಾವ ರೀತಿ ಕೆಲಸದ ಮಾಡಬೇಕಾದಾಗ ಅನಿವಾರ್ಯತೆಗಳಾಗ್ತವೆ, ನಾವು ಯಾವ ರೀತಿ ಬ್ಯಾಂಕ್ಗಳನ್ನ ಮುನ್ನಡೆಸ್ಕೊಬೇಕಾದಂಥ ಅನಿವಾರ್ಯತೆ ಇರ್ತದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದೇ ಪ್ರಥಮ ಬಾರಿಗೆ ಮಹಾಮಂಡಲದವರು ನಮ್ಮನ್ನೆಲ್ಲ ಕರೆದು ಒಂದು ಈ ವಿಚಾರ ಸಂಕಿರಣಗಳನ್ನು ಇಟ್ಟಿದ್ದಾರೆ. ನಾನು ಮನವಿ ಮಾಡೋದಿಷ್ಟೇ, ಇವತ್ತು ನಾನು ಅನೇಕ ವಿಷಯಗಳನ್ನು ನಮ್ಮ ಸಹಕಾರ ದಿಗ್ಗಜಗಳು, ಈ ಇನ್ವಿಟೇಷನ್ನಲ್ಲಿರೋ ಅಷ್ಟು ದಿಗ್ಗಜಗಳು ಬಂದಿದ್ದರೆ ತಮ್ಮೆಲ್ಲರ ಪರವಾಗಿ ಅನೇಕ ವಿಷಯಗಳನ್ನು ನಾನು ಅವ್ರ ಮುಂದೆ ಇಡಬೇಕು ಅಂತಲೂ ಇದ್ದೆ. ಏಕೆಂದರೆ ಏನು ನಮ್ಮ ಸ್ನೇಹಿತರುಗಳು ಹೇಳಿದ್ರು, ಏನು ಪಟ್ಟಣ ಸಹಕಾರ ಬ್ಯಾಂಕ್ಗಳು ಇವತ್ತು ಏನು ಎದುರಿಸ್ತಿದ್ದಾವೆ, ಆ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಹೇಳಬೇಕು ಅಂತಲೇ ಬಂದಿದ್ವಿ. ಆದರೆ ನಮ್ಮ ಹಿರಿಯ ಸಹಕಾರಿಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ಮಹಾಮಂಡಲದ ಅಧ್ಯಕ್ಷರು ಎಚ್ ಕೆ ಪಾಟೀಲ್ ಸಾಹೇಬರು, ಅವರು ನಮ್ಮ ಮ- ಏನು ಬ್ಯಾಂಕ್ಗಳ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಸದಾಕಾಲ ಎಚ್ಚರಿಕೆಯಿಂದ ಇರೋಹಾಗೆ ನಮಗೆ ಆಡಳಿತ ಮಂಡಳಿನಲ್ಲಿ ನಿರ್ದೇಶವನ್ನು ನೀಡ್ತಾ ಬರ್ತಾರೆ. ಬರೀ ರಾಜ್ಯಕ್ಕಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಏನು ಪಟ್ಟಣ ಸಹಕಾರ ಬ್ಯಾಂಕ್ಗಳು ಉಳಿಬೇಕು ಅಂದರೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರ ಪ್ರಯತ್ನ ಭಾಳ ದೊಡ್ಡದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಜೊತೆ ಕರ್ನಾಟಕದಲ್ಲಿ ನಾಲ್ಕು ಜನ ಹಿರಿಯ ಸಹಕಾರಿಗಳಿದ್ದಾರೆ. ಮಹಾಮಂಡಲದ ಅಧ್ಯಕ್ಷರಾದಂಥ ಜಿ ಟಿ ದೇವೇಗೌಡರು, ಸಹಕಾರ ಸಚಿವರಂಥ ರಾಜಣ್ಣವರು, ಮತ್ತೋರ್ವ ಮಾಜಿ ಸಹಕಾರ ಸಚಿವರಂಥ ಸೋಮಶೇಖರ್ ಅವರು. ಇವರು ನಾಲ್ಕು ಜನ, ಅದ್ರ ಜೊತೆಗೆ ಸುಮಾರು ನಲವತ್ತರಿಂದ ಐವತ್ತು ಜನ ಶಾಸಕರು ಈ ಸಹಕಾರ ಹಿನ್ನೆಲೆಯಲ್ಲೇ ಬಂದಿರುವಂಥವ್ರು. ಇವರುಗಳು ಮನಸ್ಸು ಮಾಡಿದರೆ ಕರ್ನಾಟಕದಲ್ಲಿ ಏನು ಸಹಕಾರ ರಂಗವನ್ನು ದೇಶದಲ್ಲೇ ಪ್ರ ಪ್ರಥಮ ಸ್ಥಾನಕ್ಕೆ ತಗೊಂಡೋಗ್ಬೋದು ಅನ್ನೋದು ನಮ್ಮ ಮಹದಾಸೆ. ಕಾರಣ, ಇವತ್ತು ತಾವೆಲ್ಲ ನೋಡಿರ್ಬೋದು, ಏನು ಪಟ್ಟಣ ಸಹಕಾರ ಬ್ಯಾಂಕ್ಗಳು, ನಾನು ಆವಾಗಲೇ ನಮ್ಮ ದಿವಾಕರ್ ಅವರು ಸಹಕಾರ ಇಲಾಖೆ ಹಿರಿಯ ಅಧಿಕಾರಿಗಳು ಭಾಳ ಉತ್ತಮವಾಗಿ ನಮಗೆಲ್ಲ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ನಾನು ಅವರಲ್ಲಿ ಅನೇಕ ಪ್ರಶ್ನೆಗಳನ್ನ ಕೇಳಿದ್ವಿ, ಅವರು ಸಹ ಎಲ್ಲನೂ ನಮ್ಮ ಮುಂದೆ ಪ್ರಸ್ತುತಪಡಿಸಿದರು. ಆದರೆ ಇನ್ನು ಹೇಳ್ತಾರಲ್ಲ, ಪಿಕ್ಚರ್ ಅಭಿ ಭಿ ಬಾಕಿ ಹೈ, ಕಮಿಂಗ್ ಸೂನ್ ಅಂತ ಹೇಳೋದ್ರು. ಅಂದರೆ ಅಮೆಂಡ್ಮೆಂಟ್ಗಳು ಅಮೆಂಡ್ಮೆಂಟ್ಗಳು ಈಗಾಗಲೇ ಎಷ್ಟು ಎರಡು ಸೆಷನ್ ಆಗೋಯ್ತು. ಅದ್ರ ಬಗ್ಗೆ ವಿಶೇಷ ಕಾಳಜಿನ ಅವರು ವಹಿಸಬೇಕಾಗಿತ್ತು. ಅದರಿಂದ ಇವತ್ತು ರಾಜ್ಯದ ಎಲ್ಲ ಸಹಕಾರ ಸಂಸ್ಥೆಗಳು, ಬರೀ ಬ್ಯಾಂಕ್ಗಳಲ್ಲ, ಮಿಲ್ಕ್ ಯೂನಿಯನ್ನಿಂದ ಹಿಡಿದು ಎಲ್ಲ ಹೌಸಿಂಗಿಂದ ಹಿಡಿದು ಎಲ್ಲರೂ ಇವತ್ತು ಆ ಅಮೆಂಡ್ಮೆಂಟ್ಗಳು ಬಂದಿದ್ದರೆ ನಮ್ಮ ಚುನಾವಣಾ ಖರ್ಚುಗಳು ಕಡಿಮೆ ಆಗ್ತಿತ್ತು ಅನ್ನೋ ಒಂದು ಭಾವನೆ ನಮ್ಮಲ್ಲಿದೆ. ಈಗಾಗಲೇ ನಾನು ಅನೇಕ ಕಾರಣಗಳನ್ನ ಹೇಳಿದೆ. ಏಕೆಂದರೆ ಅಮೆಂಡ್ಮೆಂಟ್ ಬರದೇ ಹೋದರೆ, ಈಗ ನಾನು ನಮ್ಮ ಇಬ್ಬರು ಮಹಾಮಂಡಲದ ನಿರ್ದೇಶಕರಿದ್ದಾರೆ, ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ತಾವು ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕಿ ಆ ಅಮೆಂಡ್ಮೆಂಟ್ಗಳು ಬೇಗ ಬರೋ ಹಂಗೆ ಮಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನನಗೆ ಅವರನ್ನು ವಿನಂತಿ ಮಾಡ್ಕೊತೀನಿ. ಇನ್ನು ಈ ಪಟ್ ನಮ್ಮ ಪಟ್ಟಣ ಸಹಕಾರ ಬ್ಯಾಂಕ್ಗಳ ಮಹಾಮಂಡಲದ ಬಗ್ಗೆ ಹೇಳಬೇಕು ಅಂದರೆ ತಾವೆಲ್ಲ ನೋಡಿರ್ಬೋದು. ನಾನು ಮಹಾಮಂಡಲದ ನಿರ್ದೇಶಕ ಸ್ಥಾನಕ್ಕೆ ಬಂದಾಗ ಸುಮಾರು ಇನ್ನೂರ ಅರವತ್ತೈದು ಬ್ಯಾಂಕ್ಗಳಿದ್ವು. ಇವತ್ತು ಇನ್ನೂರ ಐವತ್ತೆರಡು ಬ್ಯಾಂಕಿಗೆ ಬಂದಿದೆ. ಅದರಲ್ಲಿ ಕೆಲವು ಮುಚ್ಚಿರ್ಬೋದು, ಕೆಲವು ಸೊಸೈಟಿಗಳಾಗಿ ಪರಿವರ್ತನೆ ಆಗಿರ್ಬೋದು. ಇತ್ತೀಚಿನ ಉದಾಹರಣೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್, ತಾವೆಲ್ಲ ನೋಡಿರ್ಬೋದು. ಸುಮಾರು ಐವತ್ತು ಅರವತ್ತು ವರ್ಷದ ಬ್ಯಾಂಕು ಕಾಸ್ಮಾಸ್ ಬ್ಯಾಂಕಿನ ಜೊತೆಗೆ ವಿಲೀನಗೊಂಡಿತು. ಕಾರಣ ನಾವೇ ಅದನ್ನು ಏನು ಸೋಲ್ ಸರ್ಚಿಂಗ್ ಅಂತೀವಿ ಇಂಗ್ಲೀಷಲ್ಲಿ, ಅಂದರೆ ಆತ್ಮ ಪರಿಶೋಧನೆ ಮಾಡ್ಕೋಬೇಕು ನಿರ್ದೇಶಕ ಮಂಡಳಿಯವರು, ಏನಾಯಿತು ಏನು ನಡೀತು ಅಂತ. ಏಕೆಂದರೆ ಇವತ್ತು ಕೃಷ್ಣಯ್ಯರವರು, ಟಿ ಆರ್ ಶಾಮಣ್ಣವರು ಅಂಥವ್ರು ಕಟ್ಟಿದಂಥ ಬ್ಯಾಂಕು ಇವತ್ತು ಅಸ್ತಿತ್ವ ಕಳ್ಕೊಂಡು ಬೇರೆಯವ್ರ ಪಾಲಾಗಿ ನಾವು ಅದನ್ನು ಆ ಸ್ಥಿತಿಗೆ ನಮ್ಮ ಬ್ಯಾಂಕ್ಗಳು ಹೋಗೋದು ಬೇಡ ಅನ್ನೋ ಒಂದು ಮನವಿಯನ್ನು ನಾನು ಮಾಡ್ಕೊತೀನಿ.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಶಿಕ್ಷಣ ತರಬೇತಿ ಪ್ರಚಾರ ಮಾಡುವಂಥ ಸಹಕಾರ ಕ್ಷೇತ್ರದಲ್ಲಿ ಮಾತೃ ಸಂಸ್ಥೆ. ಪ್ರಾಥಮಿಕ ಮ ಹಂತದಿಂದ ಫೆಡ್ರಲ್ವರೆಗೂ ತರಬೇತಿಯನ್ನು ಪ್ರಚಾರವನ್ನು ಕೊಡುವಂಥ ಕಾರ್ಯಕ್ರಮ ಮಹಾಮಂಡಲ ಮಾಡ್ತಾ ಇದೆ. ಮನುಷ್ಯ ಎಷ್ಟೇ ತಿಳ್ಕೊಂಡ್ರು ಎಷ್ಟು ಇದಿದ್ರು ಆವಾಗ ಆವಾಗ ಇತ್ತೀಚಿನ ದಿನಗಳಲ್ಲಿ ಏನು ತಿದ್ದುಪಡಿಗಳಾಗ ಕಾನೂನುಗಳೇನು ತಿದ್ದುಪಡಿಗಳಾಗ್ತಾ ಇದೆ, ಯಾವ ಥರ ಇದೆ ಅದ್ರ ಬಗ್ಗೆ ಆವಾಗಲೇ ನಿಮ್ಗೆ ದಿವಾಕರ್ ಅವರು ಸ್ಪಷ್ಟವಾಗಿ ತರಬೇತಿ ನೀಡಿದಂತ ತಿಳಿಸ್ತೀನಿ. ನನಗೆ ಜಾಸ್ತಿ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಆದ್ರೂ ಈ ದಿನ ಅವರಾದ್ಮೇಲೆ ಸೆಷನ್ ಇನ್ನೊಬ್ರು ಯಾರು ಅಡ್ವೊಕೇಟ್ ಇದ್ದಾರೆ, ಅವರು ಬಂದಿಲ್ಲ.
ಸೆಸಸ್ ಬಗ್ಗೆ ಅವರು ಕೊಡ್ತಾರೆ. ಈ ದಿನ ಬ್ಯಾಂಕ್ ನಡೆಸಬೇಕಾದ್ರೆ ತುಂಬ ಕಷ್ಟ ಇದೆ. ನಾನೊಬ್ಬ ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಸುಮಾರು ಒಂದು ಪ್ಯಾಕ್ಸು ಅಧ್ಯಕ್ಷನಾಗಿ ಸುಮಾರು ನಲವತ್ತೈದು ವರ್ಷ ಪ್ಯಾಕ್ಸ್ ಅಧ್ಯಕ್ಷನಾಗಿ ಇದ್ದೀನಿ. ಸಾಲ ತಗೊಳ್ಳೋವಾಗ ಈಸಿಯಾಗಿ ತಗೊಳ್ತಾರೆ, ಕಟ್ಟೋವಾಗ ಅಷ್ಟೇ ಕಷ್ಟ ಇದೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ ಮೈಕ್ರೋ ಫೈನಾನ್ಸ್ಗಳು ಇದೇನು ಯಾವ ನಿಜವಾಗ್ಲೂ ಆಗ್ತಾ ಇಲ್ಲ ಅಂತ ಡೈಲಿ ನಮ್ಗೆ ಆಶ್ಚರ್ಯ ಆಗ್ತದೆ. ಯಾಕೆ ದಿನಕ್ಕೆ ನಾಲ್ಕೈದು ಜನ ಸಾಯ್ತಾ ಇದ್ದಾರೆ ಅಂದರೆ ನಿಜಾನ ಇಲ್ಲ, ಯಾರೋ ದಂಧೆ ಮಾಡ್ತಾ ಇದ್ದಾರಾ ಇದು ಅಂತ. ಮೈಕ್ರೋ ಫೈನಾನ್ಸ್ ಅವರು ಅಷ್ಟೇ ದಂಧೆನೂ ಮಾಡ್ತಾರೆ. ಅವರು ರೌಡಿಗಳಿದ್ದಂಗೆ ಈ ಟೋಲ್ಗಳಲ್ಲಿ ಯಾವ ಥರ ರೌಡಿಗಳನ್ನ ಇಟ್ಕೊಂಡಿರ್ತಾರೋ ಹೈವೇನಲ್ಲಿ, ಆ ಥರ ಅವರು ವಸೂಲಿ ಮಾಡೋರು. ನಮ್ಮ ಹಳ್ಳಿಯಲ್ಲೇ ನಮ್ಮ ಮನೆ ಮುಂದೆ ಒಂದು ಚಿಕ್ಕದಾಗಿ ಒಂದು ಪೆಟ್ಟು ಅಂಗಡಿ ಹಾಕೊಂಡಿದ್ದಾರೆ, ಸ್ವಲ್ಪ ಒಂದು ಹೆಣ್ಮಗಳು. ಅವ್ರು ಬಂದು ಗಾಡಿ ಕೂಡ ಇಳಿಯಲ್ಲ, ಆ ಗಾಡಿ ಮೇಲೆ ನಿಂತ್ಕೊಂಡು ಅವ್ರ ಅಂಗಡಿ ಹತ್ರ ಹೋದ್ರೆ ಆ ಬುಕ್ ಕೊಡ್ತಾರೆ, ದುಡ್ಡು ಕೊಟ್ಟು ಎಂಟ್ರಿ ಮಾಡಿಸ್ಕೊಂಡು ಹೋಗ್ತಾ ಇರೋದು. ಈ ಥರ ಅವರು ಟಾರ್ಚರ್ ಕೊಡ್ತಾ ಇದ್ದಾರೆ. ಆದರೆ ನಾವು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಪಟ್ಟಣ ಸಹಕಾರ ಬ್ಯಾಂಕ್ ಇರ್ಬೋದು, ಪತ್ತಿನ ಸಹಕಾರ ಬ್ಯಾಂಕ್ ಇರ್ಬೋದು, ಸೌಹಾರ್ದ ಇರ್ಬೋದು, ನಾವೊಂದು ಸರ್ಕಾರದಲ್ಲಿ ಒಂದು ಅಂಗಸಂಸ್ಥೆ ಇರೋದ್ರಿಂದ ನಾವ್ಯಾರು ಆ ಥರ ಟಾರ್ಚರ್ ಮಾಡೋಕ್ಕೆ ಎಲ್ಲ ನಾವೆಲ್ಲ ಜನಪ್ರತಿನಿಧಿಗಳು ಇಲ್ಲಿ ಆಯ್ಕೆ ಆಗಿರೋರೆಲ್ಲರೂ ಎಂಪ್ಲಾಯೀಸ್ ಅಲ್ಲ ನಾವು. ನಮಗೂ ಜನರ ಪರವಾಗಿ ಕೆಲಸ ಮಾಡಬೇಕು, ಜನರಿಗೆ ಸಾಲ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಟ್ಟು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಆದಮೇಲೆ ಮರುಪಾವತಿ ಮಾಡೋ ಉದ್ದೇಶದಿಂದ ನಾವು ಅವ್ರಿಗೆ ಸಾಲ ಕೊಡ್ತಾ ಇರೋದಷ್ಟೇ, ಲಾಭ ಗಳಿಸೋದೇ ಉದ್ದೇಶ ಅಲ್ಲ. ಇವತ್ತು ಕರ್ನಾಟಕ ಸರ್ಕಾರ ಅಷ್ಟೇ, ಸಿದ್ದರಾಮಯ್ಯನ ಸರ್ಕಾರ ಹದಿಮೂರಲ್ಲಿದ್ದಾಗ ಪ್ರತಿಯೊಬ್ಬ ರೈತರಿಗೂ ತಮಗೆಲ್ಲ ಗೊತ್ತಿರೋ ವಿಚಾರನೇ, ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ, ಕೆ ಸಿ ಸಿ ಬೆಳೆ ಸಾಲ, ಮಧ್ಯಮಾವಧಿ ಸಾಲ ಹತ್ತು ಲಕ್ಷವರೆಗೂ ಮೂರು ಪರ್ಸೆಂಟು, ಈ ಥರ ಹೆಣ್ಮಕ್ಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಎಸ್ ಎಚ್ ಜಿ ಗ್ರೂಪ್ಸ್ಗೆ ಒಂದೊಂದು ಗ್ರೂಪ್ಗೆ ಹತ್ತು ಜನಕ್ಕೆ ಐದು ಲಕ್ಷವರೆಗೂ ಈ ಥರ ಸರ್ಕಾರ ಕೊಟ್ಕೊಂಡು ಬಂದಿದೆ. ಮತ್ತೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿರಿಯ ಸಹಕಾರಿಗಳು ಸತತವಾಗಿ Tumakuru D C C bank ಅಧ್ಯಕ್ಷರು, ಮೂರ್ನಾಲ್ಕು ಬಾರಿ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರು, ಅಪಾರವಾದ ಸಹಕಾರಿ ಕ್ಷೇತ್ರದಲ್ಲಿ ಅನುಭವ ಇರುವಂಥ ನಮ್ಮ ಕೆ ಎನ್ ರಾಜಣ್ಣ ಅವರು ಸಹಕಾರಿ ಮಂತ್ರಿಗಳಾದ ಮೇಲೆ ಸುಮಾರು ತಿದ್ದುಪಡಿಗಳನ್ನು ನಮ್ಮ ಇದರಲ್ಲಿ ತಂದಿದ್ದಾರೆ. ಅವರಾದ ಮೇಲೆ ಕೆ ಸಿ ಸಿ ಐದು ಲಕ್ಷವರೆಗೂ ಲಿಮಿಟ್ ಮಾಡಿದ್ರು, ಐದು ಲಕ್ಷವರೆಗೂ ರೈತರು ಕೊಡ್ಬೋದು ಅಂತ. ಆದರೆ ನನ್ಗೆ ಗೊತ್ತಿದ್ದಂಗೆ ಯಾವ ಡಿ ಸಿ ಸಿ ಬ್ಯಾಂಕನ್ನು ಐದು ಲಕ್ಷ ಕೊಡ್ತಾ ಇಲ್ಲ. ಯಾಕಂದರೆ ನಬಾರ್ಡ್ ಅವರು ಮೊದಲು ಸಿಕ್ಸ್ಟಿ ಫಾರ್ಟಿ ಕೊಡ್ತಾ ಇದ್ರು. ಫಾರ್ಟಿ ಪರ್ಸೆಂಟ್ ಬ್ಯಾಂಕ್ ಕೊಟ್ರೆ ಸಿಕ್ಸ್ಟಿ ಪರ್ಸೆಂಟು ನಬಾರ್ಡ್ ಅವರು ಅಪೆಕ್ಸ್ ಬ್ಯಾಂಕ್ ಮುಖಾಂತರ ಡಿ ಸಿ ಸಿ ಬ್ಯಾಂಕ್ ಕೊಡ್ತಾ ಇದ್ರು. ಡಿ ಸಿ ಸಿ ಬ್ಯಾಂಕ್ ಅವರು ಪ್ಯಾಕ್ಸ್ ಕೊಡ್ತಾ ಇದ್ರು. ಮತ್ತೆ ಕೆಲವು ದಿನ ಆದಮೇಲೆ ಅದು ಉಲ್ಟಾ ಆಯಿತು, ಫಾರ್ಟಿ ಸಿಕ್ಸ್ಟಿ ಪರ್ಸೆಂಟ್ ಆಯಿತು. ಫಾರ್ಟಿ ಪರ್ಸೆಂಟು ನಬಾರ್ಡ್ ಕೊಟ್ಟರೆ ಸಿಕ್ಸ್ಟಿ ಪರ್ಸೆಂಟು ಆ ಬ್ಯಾಂಕ್ಗಳು. ಆ ಬ್ಯಾಂಕ್ ತರಬೇಕಾದ್ರೆ ಪ್ರಿಂಟ್ ಹೊಡೆಯೋಕ್ಕೆ ಯಾವುದು ಡಿ ಸಿ ಸಿ ಬ್ಯಾಂಕಲ್ಲಾಗಲಿ ಎಲ್ಲ ಯಾವುದು ಮಿಷನ್ ಇಲ್ಲ. ರೈತರ ಕಡೆನೇ ಯಾರ ಕಡೆನೇ ಡಿಪಾಸಿಟ್ ಮಾಡಬೇಕು. ಠೇವಣಿ ಮಾಡಿದ ಮೇಲೆ ಆ ಠೇವಣಿ ದುಡ್ಡನ್ನು ಇದು ಕೂಡಿಸಿ ನಾವು ಸಾಲ ಕೊಡಬೇಕಾಗುತ್ತೆ. ನಮ್ಮ ರೈತರು ಎಷ್ಟು ಬುದ್ಧಿವಂತರಿದ್ದಾರಂದ್ರೆ ಬಡ್ಡಿ ಇಲ್ಲದೆ ಸಾಲ ಡಿ ಸಿ ಸಿ ಬ್ಯಾಂಕಲ್ಲಾಗಲಿ ಇತರೆ ಬ್ಯಾಂಕಲ್ಲಿ ಬೇಕು. ಅವ್ರೇನಾದರೂ ಯಾವುದಾದ್ರು ಬೆಳೆ ಬಂದಾಗಿರ್ಬೋದು, ಯಾರಾದ್ರೂ ಆಸ್ತಿ ಮಾರಿದಾಗ ಯಾವುದೋ ಒಂದು ಅವ್ರ ಹಣ ಬಂದಾಗ ನ್ಯಾಷನಲೈಸ್ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ತಾರೆ. ಯಾಕಂದ್ರೆ ಡಿ ಸಿ ಸಿ ಬ್ಯಾಂಕು ಪ್ಯಾಕ್ಸ್ಗಳು ಇದೆಲ್ಲ ಅವ್ರದ್ದೇ, ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ. ಅದು ತಗೊಂಡೋಗಿ ನ್ಯಾಷನಲೈಸ್ ಬ್ಯಾಂಕ್ ಡಿಪಾಸಿಟ್, ಆವಾಗ ನಾವು ಸಾಲ ಕೊಡೋಕ್ಕಾಗಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ. ಅದಕ್ಕೆಲ್ಲ ಕೆಲವು ಡಿ ಸಿ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲವರೆಲ್ಲ ಒಂದು ಲಕ್ಷಕ್ಕೆ ಲಿಮಿಟ್ ಮಾಡಿದ್ದಾರೆ, ಲಕ್ಷದ ಮೇಲೆ ಬೆಳೆ ಸಾಲ ಕೊಡೋದು ಇಲ್ಲ ಅಂತ. ಆ ಥರ ಇವತ್ತು ನಮ್ಮ ಸಹಕಾರಿ ಕ್ಷೇತ್ರಕ್ಕೆ ಹೊಡೆತ ಬೀಳ್ತಾ ಇದೆ. ಯಾರಾದರೂ ಸಹಕಾರಿ ಎ ಪಿ ಎಂ ಸಿ ಇರ್ಬೋದು, ಇತರೆ ಯಾವುದಾದ್ರೂ ತಾಲೂಕಾ ಇದು ಆಫೀಸು ಸುಮಾರು ಫಂಡ್ಸ್ ಇರುತ್ತೆ ಅವ್ರದ್ದು. ಆದರೂ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ಅವರು.
ಸಹಕಾರ ಕ್ಷೇತ್ರದಲ್ಲಿ ಒಂದು ನಲ್ವ ನಾಲ್ಕೂವರೆ ಸಾವಿರ ಸಹಕಾರ ಸಂಸ್ಥೆಗಳು ಮಹಿಳೆಯರದಿದೆ. ಅದರಲ್ಲಿ ಇಪ್ಪತ್ನಾಲ್ಕು ಮಹಿಳಾ ಬ್ಯಾಂಕ್ಗಳಿದೆ. ನಾನು ಒಂದೇ ಮನವಿ ಮಾಡ್ಕೊಳ್ತಾ ಇರೋದು ನಮ್ಮ ರಾಜ್ಯ ನಾಗರಾಜ್ ಸರ್, ನಿಮಗೆ ಮಹಾಮಂಡಲದ ಮೂಲಕ ಒಂದು ಮನವಿ ಹೋಗಬೇಕು. ನಾವು ಕೋಪ್ರೇಟಿವ್ನ ನಂಬಿ ಬಂದಂಥವ್ರು, ಕೋಪ್ರೇಟಿವ್ನ ನಾನು ಎಲ್ಲರಿಗಾಗಿ ಎಲ್ಲರೂ ನನಗಾಗಿ ಅಂತ ಒಪ್ಪಿಕೊಂಡು ನಾವು ಸಹಕಾರ ಕ್ಷೇತ್ರಕ್ಕೆ ಬಂದವರು. ಇವತ್ತಿನ ತನಕ ನಾವು ಸಹಕಾರಗಳ ಗುಣಗಳನ್ನ ಅಳವಡಿಸ್ಕೊಂಡು ನಾವು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ರಿಸರ್ವ್ ಬ್ಯಾಂಕು ಅಷ್ಟೇ ನಮಗೆ ಒಳ್ಳೆತನದಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಮ ಸಂಸ್ಥೆಗಳು ನಡೆಸಲಿಕ್ಕೆ ಕಾಲ ಕಾಲಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಎಲ್ಲ ರೀತಿ ನಾವು ಕಷ್ಟಪಟ್ಟು ಮ್ಯಾನ್ಯುಯಲ್ ಇತ್ತು, ಕೋರ್ ಬ್ಯಾಂಕಿಗೆ ಬಂದ್ವಿ. ಡಿಪಾರ್ಟ್ಮೆಂಟ್ ಆಡಿಟ್ ಇತ್ತು, Reserve Bank C A chartered ಅಕೌಂಟಿಗೆ ಬಂದ್ವಿ. ಎಲ್ಲವೂ ಕಷ್ಟ ಆಗುತ್ತೆ, ಕಷ್ಟ ಆದ್ರೂ ಒಪ್ಕೊಂಡು ನಾವು ಕೆಲಸ ಮಾಡ್ತಿದ್ವಿ. ಆದರೂ ಮೊನ್ನೆ ಈ ಒಂದು ಎರಡು ವರ್ಷದಿಂದ ಏನಾಗ್ತಾ ಇದೆ ಅಂದರೆ, ಕೊರೋನಾ ಬಂದಮೇಲೆ ಬಹುಶಃ ಅದು ಕೊರೋನಾ ಎಲ್ಲ ಪ್ರಪಂಚಕ್ಕೆ ಬಂದಿದ್ದು, ಆದರೂ ಬ್ಯಾಂಕ್ಗಳಿಗೂ ಬಂತೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ನೀವು ಸಣ್ಣ ಸಣ್ಣ ಬ್ಯಾಂಕ್ನವರು ಈ ಮರ್ಜ್ ಮಾಡ್ಕೊಂಬಿಡಿ ಯಾವ್ದಾದ್ರು ಬ್ಯಾಂಕಿಗೆ, ಇಲ್ಲ ಸೊಸೈಟಿ ಮಾಡ್ಕೊಳ್ಳಿ ಅನ್ನೋ ಒಂದು ಪದವನ್ನು ಅವರು ಉಪಯೋಗಿಸ್ತಾ ಇದ್ದಾರೆ. ಯಾರು? ರಿಸರ್ವ್ ಬ್ಯಾಂಕ್ನವರು. ಆ ಪದವನ್ನು ಉಪಯೋಗಿಸ್ಬೇಡಿ ಅಂತ ನೀವು ಅವರಿಗೆ ಮನವಿ ಮಾಡ್ಕೊಳ್ಳಿ ಈ ಮೂಲಕ. ನನ್ನ ಅದೇ ಆಸೆ. ಯಾಕೆಂದ್ರೆ ಕಾನೂನಾತ್ಮಕವಾಗಿ ನಾವು ನಡೆಸ್ತಾ ಇದ್ದೀವಿ. ಕಾನೂನಲ್ಲಿ ತೊಂದರೆ ಇದ್ರೆ ಏನೇ ಶಿಕ್ಷೆ ಕೊಟ್ಟರು ನಾವು ಅನುಭವಿಸ್ತೀವಿ. ಕಾನೂನಿಗೆ ವಿರುದ್ಧವಾಗಿ ನಾವು ಹೋಗಲ್ಲ. ಮಹಿಳಾ ಬ್ಯಾಂಕ್ಗಳವರು ಯಾವತ್ತೂ ಫ್ರಾಡ್ ಅನ್ನೋದು ನಮ್ಮ ಹತ್ರ ಬರಲ್ಲ. ದೊಡ್ಡ ದೊಡ್ಡ ಬ್ಯಾಂಕ್ಗೂ ನಮಗೂ ಈಕ್ವಲ್ ಮಾಡಬೇಡಿ. ಗುರು ರಾಘವೇಂದ್ರದ್ದು ಮತ್ತೆ ನ್ಯಾಷನಲ್ ಕೋಆಪರೇಟಿವ್ ಅವು ತುಂಬ ಎರಡು ಸಾವಿರ ಮೂರು ಸಾವಿರ ಹೇಳ್ಬೇಕಾದ್ರೆ ನಮಗೆ ತಲೆ ತಿರುಗೋದು, ಏನಪ್ಪ ಈ ಥರ ಅಂತ. ಅವರಿಗೂ ನಮಗೂ ಕಂಪೇರ್ ಮಾಡಬೇಡಿ. ನಾವು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಬ್ಯಾಂಕಿಂಗಿಂದ ನಾವು ಸೊಸೈಟಿಗೆ ಬರ್ಲಿಕ್ಕೆ ತಯಾರಿಲ್ಲ. ನಾವು ತಯಾರಿಲ್ಲ ಅಲ್ಲ, ನಮ್ಮ ಸದಸ್ಯರು ತಯಾರಿಲ್ಲ. ಆದ್ರಿಂದ ತಾವು ದಯವಿಟ್ಟು ಮಹಾಮಂಡಲದ ಮೂಲಕ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ನಿಮಗೆ ಮಾಡ್ತೀವಿ, ನೀವು ರಿಸರ್ವ್ ಬ್ಯಾಂಕ್ನವ್ರಿಗೆ ಮಾಡಿ. ಯಾವ ಕಾರಣಕ್ಕೂ ಮರ್ಜ್ ಅನ್ನೋ ಪದನ ಅವ್ರು ಉಪಯೋಗಿಸೋದು ಬೇಡ. ಕಾನೂನಲ್ಲಿ ತಪ್ಪಿದ್ರೆ ಯಾವುದೇ ಶಿಕ್ಷೆ ಕೊಟ್ಟರು ನಾವು ಅನುಭವಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸಿ.
ಸರ್, ಅದರಲ್ಲಿ ವಿಶೇಷವಾಗಿ ಇಪ್ಪತ್ತು ಸಾವಿರ ಪ್ರತಿನಿಧಿಗಳು ಕ್ಲಸ್ಟರ್ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಸುಮಾರು ಇಪ್ಪತ್ತು ಸಾವಿರ ಪ್ರತಿನಿಧಿಗಳು ನಮ್ಮ ಮೂವತ್ತು ಜಿಲ್ಲಾ ಸಹಕಾರ ಯೂನಿಯನ್ಗಳಿಂದ ನಡೆಯುವಂಥ ವಿಶೇಷ ತರಬೇತಿ ಕಾರ್ಯಕ್ರಮಗಳ ಮೂಲಕ, ಹಾಗೆ ಮಹಾಮಂಡಳ ಮತ್ತು ಒಂದು ಒಂದು ಸೆಕೆಂಡ್ ಸರ್,
ಸಾಹೇಬ್ರೆ, ಅದು ಅದು ಅಲ್ಲ, ಒಂದು ನಿಮಿಷ ಒಪ್ಕೋತೀನಿ. ಈಗ ನಾಗಣ್ಣ ಇವರೆಲ್ಲರೂ ನೀವು ಹೇಳಿದ್ರಲ್ಲ ನಲ್ವತ್ತು ಸಾವಿರ ಸಹಕಾರಿಗಳು, ಆದರೆ ಪಟ್ಟಣ ಬ್ಯಾಂಕ್ ಸಹಕಾರಿಗಳಿಗೆ ನೀವು ಹೇಳೋದು.
ಎಸ್ ಸರ್ ಸರ್ ಅದೇ ಅದೇ ಹೇಳ್ತೀನಿ ಅದೇ ಹೇಳ್ತೀನಿ ಸರ್ ನೆಕ್ಸ್ಟ್. ಜೊತೆಗೆ ಮಹಾಮಂಡಳ ಮತ್ತು ಜಿಲ್ಲಾ ಸಹಕಾರಿ ಯೂನಿಯನ್ಗಳ ಮೂಲಕ ನಡೆಯುವಂಥ ರಾಜ್ಯ ಮಟ್ಟದ ತರಬೇತಿ ಕಾರ್ಯಕ್ರಮಗಳಲ್ಲಿ ಸುಮಾರು ಆರು ಸಾವಿರ ಜನ, ಹೀಗೆ ಸುಮಾರು ನಲವತ್ತೈದು ಸಾವಿರ ಜನರಿಗೆ ನಾವು ನೇರವಾಗಿ ಹೋದ ವರ್ಷದಲ್ಲಿ ತರಬೇತಿಯನ್ನು ಕೊಟ್ಟಿದ್ದೇವೆ. ವಿಶೇಷವಾಗಿ ಈಗಿರುವಂಥ ನಮ್ಮ ಅಡ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರು ಸನ್ಮಾನ್ಯ ಶ್ರೀಯುತ ಜಿ ಟಿ ದೇವೇಗೌಡ ಸಾಹೇಬರು ಹಾಗೂ ಈಗಿರುವಂಥ ಆಡಳಿತ ಮಂಡಳಿ ಭಾಳ ಈ ತರಬೇತಿ ನೀಡುವುದರಲ್ಲಿ ಭಾಳ ಉತ್ಸುಕರಾಗಿ ಯಾವುದೇ ತರಬೇತಿ ಕಾರ್ಯಕ್ರಮಗಳನ್ನು ಬೇಡಿಕೆ ಇಟ್ಟಾಗ ಕೂಡ ಯಾವುದನ್ನು ತಿರಸ್ಕರಿಸೋದಿಲ್ಲ. ಹಾಗಾಗಿ ಹೆಚ್ಚಿನ ತರಬೇತಿಯನ್ನು ನೀಡ್ರಿ ಅಂತೇಳಿ ನಮಗೆ ಹೆಚ್ಚಿನ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಸರ್. ಆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಾವು ಪಟ್ಟಣ ಸಹಕಾರ ಬ್ಯಾಂಕ್ಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ಹೋದ ವರ್ಷದಲ್ಲಿ ಇದೇ ಸ ಪಕ್ಕದ ಹೋಟ್ಲಲ್ಲಿ ನಾವು ಸ್ಯಾಂಕ್ಟಮ್ ಹೋಟ್ಲಲ್ಲಿ ತರಬೇತಿಯನ್ನು ಆಯೋಜನೆ ಮಾಡಿದ್ವಿ ಸರ್. ಜೊತೆಗೆ ನಾವು ಪ್ರತಿಯೊಂದು ವಿಭಾಗಕ್ಕೂ ಈ ತರಬೇತಿ ಕಾರ್ಯಕ್ರಮಗಳು ಇರ್ತಾವೆ ಸರ್. ನಾಲ್ಕು ವಿಭಾಗದಲ್ಲಿ ರಾಜ್ಯ ಮಟ್ಟದ ತರಬೇತಿ ಕಾರ್ಯಕ್ರಮಗಳು ಇರ್ತಾವೆ. ಜೊತೆಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ನಿಂದ ರಾಜ್ಯ ಮಟ್ಟದ ತರಬೇತಿಗಳ ಕಾರ್ಯಕ್ರಮಗಳನ್ನು ಪ್ರತಿ ಜಿಲ್ಲೆಯಲ್ಲಿ ನಡೆಸ್ತಾರೆ ಸರ್. ಅದ್ರ ಜೊತೆಗೆ ನಾವು ಪ್ರತಿ ಜಿಲ್ಲೆಯಲ್ಲಿ ಹನ್ನೆರಡು ವಿಶೇಷ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಕಡ್ಡಾಯವಾಗಿ ಪಟ್ಟಣ ಬ್ಯಾಂಕ್ ಬ್ಯಾಂಕ್ಗಳಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ ಸರ್. ನಾವು ವಿಶೇಷವಾಗಿ ಅಂದರೆ ನಿಮ್ಮ ಸುಮಾರು ಏನು ಎರಡು ನೂರ ಐವತ್ತೆರಡು ಪಟ್ಟಣ ಸಹಕಾರ ಬ್ಯಾಂಕ್ಗಳಿದ್ದಾವೆ, ಅವರು ಒಂದಲ್ಲ ಒಂದು ಒಬ್ಬರು ಪ್ರತಿನಿಧಿಗಳಾದರೂ ನಮ್ಮ ರಾಜ ಮಹಾಮಂಡಳದ ಒಂದು ಕಾರ್ಯಕ್ರಮದಲ್ಲಾದರೂ ಅವರು ವರ್ಷದಲ್ಲಿ ಭಾಗವಹಿಸಿರ್ತಾರ ಅನ್ನುವಂಥ ನಂಬಿಕೆ ನನಗಿದೆ ಸರ್. ಯಾಕಂದರೆ ನಮ್ಮ ನಾನು ಉತ್ತರ ಕರ್ನಾಟಕದಿಂದ ಬಂದವನು, ನಾವಂತೂ ಅಲ್ಲಿ ಪ್ರತಿ ವರ್ಷ ಎಲ್ಲ ಕಾರ್ಯಕ್ರಮಗಳನ್ನ ಜರುಗಿಸ್ತಿದ್ವಿ. ಅದರಲ್ಲೂ ವಿಶೇಷವಾಗಿ ನಮಗೆ ಪಟ್ಟಣ ಬ್ಯಾಂಕ್ಗಳಿಂದನೇ ಹೆಚ್ಚಿಗೆ ಸಹಕಾರ ಶಿಕ್ಷಣ ನಿಧಿ ಬರ್ತೈತಿ. ಹಾಗೆ ಅವ್ರಿಗೆ ಡಿಮಾಂಡೂ ಅದೇನೆ, ಕಾರ್ಯಕ್ರಮಗಳು ಸ್ಟಾರ್ಟ್ ಆದ ತಕ್ಷಣ ಅವರು ವಿತ್ ಸಬ್ಜೆಕ್ಟ್ ಡಿಮಾಂಡ್ ಕೊಡ್ತಿದ್ರು ಸರ್. ನಮಗೆ ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸ್ ಕಂಪಲ್ಸರಿ ಇರಬೇಕು. ಜೊತೆಗೆ ಸಾಲಗಳು ಅಂದರೆ ಸಾಲ ನೀಡುವಲ್ಲಿ ನಾವು ಏನು ಅನುಸರಿಸುವಂಥ ಕ್ರಮಗಳಾಗಿರ್ಬೋದು ಅಥವಾ ರಿಕವರಿ ಅದರ ಬಗ್ಗೆನೇ ಇಂಥ ಸಂಪನ್ಮೂಲ ವ್ಯಕ್ತಿಗಳನ್ನ ವಿಶೇಷವಾಗಿ ಬೇರೆ ಬೇರೆಯಿಂದ ಕರೆಸ್ಕೊಂಡು ನಾವು ಅದು ಅದ್ರ ಬಗ್ಗೆ ಎಲ್ಲ ತರಬೇತಿಯನ್ನು ನೀಡ್ ನೀಡ್ತಾ ಇದ್ದೀವಿ ಸರ್. ವಿಶೇಷವಾಗಿ ಈ ವರ್ಷವೂ ಕೂಡ ಹೆಚ್ಚಿನ ತರಬೇತಿಗಳನ್ನ ಅಳವಡಿಸಿಕೊಂಡು ನಾವು ನಾಲ್ಕು ವಿಭಾಗಕ್ಕೂ ಈ ರಾಜ್ಯ ಮಟ್ಟದ ತರಬೇತಿ ಕಾರ್ಯಕ್ರಮ ಜರುಗ್ತಾ ಇದ್ದಾವೆ. ಅದರಲ್ಲೂ ವಿಶೇಷವಾಗಿ ಕೆಲವೊಂದು ಸಹಕಾರ ಸಂಘಗಳು ನಾಲ್ಕೈದು ಪಟ್ಟಣ ಸಹಕಾರ ಬ್ಯಾಂಕ್ಗಳನ್ನ ಸೇರಿಸ್ಕೊಂಡು ಮತ್ತೆ ವಿಶೇಷ ತರಬೇತಿ ಕಾರ್ಯಕ್ರಮಗಳನ್ನ ಕೊಡುವಂಥ ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಪಟ್ಟಣ ಸಹಕಾರ ಬ್ಯಾಂಕ್ಗಳು ಕೂಡ ನಮ್ಮ ಎಲ್ಲ ತರಬೇತಿ ಕಾರ್ಯಕ್ರಮಕ್ಕೆ ಅವರು ಸ್ಪಂದಿಸ್ತಾ ಇದ್ದಾರೆ. ಹಾಗೆ ನಮ್ಮ ಎಲ್ಲ ಕ ತರಬೇತಿ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಇಲ್ಲಿ ಆಗಮಿಸಿರುವಂಥ ಎಲ್ಲ ಪ್ರತಿನಿಧಿಗಳಿಗೆ ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಈ ಇವತ್ತಿನ ವಿಷಯಗಳನ್ನು ತಾವೆಲ್ಲರೂ ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳಲ್ಲಿ ಅಳವಡಿಸಿಕೊಂಡು ತಮ್ಮ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿಯತ್ತ ಕೊಂಡೊಯ್ದು ಅನ್ನುವಂಥ ಆಶೆಯೊಂದಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಈ ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರವನ್ನು ಹೇಳಿ ನನ್ನ ಕಾರ್ಯ ಒಂದೆರಡು ಮಾತುಗಳನ್ನು.
ಕರ್ನಾಟಕ ರಾಜ್ಯ ಬಸವೇಶ್ವರ ಸುದ್ದಿ ಮಾಧ್ಯಮ ಮಹಾಮಂಡಳ, ಈ ಎಲ್ಲ ಮಹಾಮಂಡಳಗಳಲ್ಲಿ ಅದು ಒಂದು ಮಹಾಮಂಡಳ. ಅದು ಕೇವಲ ಪ್ರಚಾರ ಮಾಹಿತಿ ಕೊಡುವಂತಹ ಒಂದು ಮಹಾಮಂಡಳ. ಒಂದು ಪತ್ರಿಕೆ ನಡೆಸ್ತಾ ಇದೆ, ಅದರ ಜೊತೆಯಲ್ಲಿ ಒಂದು ಟಿ ವಿ ಮಾಧ್ಯಮವನ್ನು ಸಹ ನಡೆಸ್ತಾ ಇದೆ. ಅದು ಸಹಕಾರಿ ಟಿ ವಿ ಯೂಟ್ಯೂಬ್ ಚಾನೆಲ್ನಲ್ಲಿದೆ. ನಮ್ಮ ಅಧ್ಯಕ್ಷರು ಗುರುನಾಥ್ ಜಾಂತಿಕರ್ ಸರ್, ನಿಮಗೆಲ್ಲರಿಗೂ ಬಹುಶಃ ಗೊತ್ತಿರುತ್ತೆ. ಗುರುನಾಥ್ ಜಾಂತಿಕರ್ ಸರ್ ಅವರು ಇದನ್ನು ನೋಡ್ಕೊಳ್ತಾರೆ. ಸಹಕಾರಿ ಟಿ ವಿಯನ್ನು ಈಗಾಗಲೇ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಬೇರೆ ಯಾರೂ ಒಂದು ಚಾನೆಲ್ ನಡೆಸ್ತಾ ಇಲ್ಲ. ಕೇವಲ ಸಹಕಾರಿ ಕ್ಷೇತ್ರಕ್ಕಾಗಿ ಮೀಸಲಾಗಿರುವಂತಹ ಸಹಕಾರಿ ಟಿ ವಿ. ಇದರಲ್ಲಿ ಕಮರ್ಷಿಯಲ್ ಏನೂ ಇರುವುದಿಲ್ಲ, ಮತ್ತು ಯಾವುದು ಬೇರೆ ಮಾಹಿತಿಗಳು ಅಥವಾ ಬೇರೆ ಬೇರೆ ಸುದ್ದಿಗಳು ಏನು ಬರೋದಿಲ್ಲ, ಸಹಕಾರಿಗೆ ಸಂಬಂಧಪಟ್ಟಂತಹ ವಿಷಯಗಳೇ. ಹಾಗಾಗಿ ಇಲ್ಲಿರುವಂತಹ ಎಲ್ಲರಲ್ಲೂ ನನ್ನ ಮನವಿ, ಸಹಕಾರಿ ಟಿ ವಿಯನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಬ್ಯಾಂಕ್ಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿರಬಹುದು, ಈ ರೀತಿ ತರಬೇತಿಗಳಿರಬಹುದು, ಸುದ್ದಿಗಳಿರಬಹುದು, ನಮಗೆ ನಿಮ್ಮ ಎಲ್ಲ ಸುದ್ದಿಗಳನ್ನು ದಯವಿಟ್ಟು ಕಳಿಸ್ಕೊಡಿ. ನಾವು ಅದನ್ನು ಡೈಲಿ ನ್ಯೂಸ್ ಮಾಡ್ತೀವಿ ಮತ್ತು ಈ ರೀತಿ ಕಾರ್ಯಕ್ರಮಗಳು ನಡೆದಾಗ ಬಂದು ಪೂರ್ತಿಯಾಗಿ ಕವರೇಜ್ ಮಾಡ್ತೀವಿ. ಇದು ಎಲ್ಲ ಕಡೆ ಸಹಕಾರಿ ಟಿ ವಿಯಿಂದ ಬಿತ್ತರ ಮಾಡುತ್ತೆ. ನೀವು ನಿಮ್ಮ ಸದಸ್ಯರುಗಳಿಗೆ ಮೊಬೈಲಿಂದ ಮೊಬೈಲ್ಗೆ ಅದನ್ನು ಶೇರ್ ಮಾಡಬಹುದು, ಸಬ್ಸ್ಕ್ರೈಬ್ ಮಾಡಿಸ್ಬೋದು ಮತ್ತು ಎಲ್ಲ ಮಾಹಿತಿಯನ್ನು ಹಂಚ್ಕೊಳ್ಬಹುದು. ಮಹಿಳಾ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಾ, ನಾವು ಸಹ ಖುಷಿಯಿಂದ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಇದು ಒಂದು ನಮಗೆ ಹೆಮ್ಮೆ. ನನ್ನ ಹೆಸರು ಉಮಾ.
ಎಲ್ಲ ವರ್ಷದಲ್ಲಿ ಏನು ನಡೆಯುತ್ತೆ ಸಪ್ತಾಹಗಳು, ಸಹಕಾರ ಸಪ್ತಾಹ, ಏಳು ದಿನ ನಾವು ನೇರ ಪ್ರಸಾರ ಕೊಡೋದಕ್ಕೆ ಬೆಂಗಳೂರಿಂದ ಎಲ್ಲ ಪೂರ್ತಿ ಎಲ್ಲ ಭಾಗಕ್ಕೂ ಹೋಗಿ ಬರ್ತೀವಿ. ನೇರ ಪ್ರಸಾರ ಎಲ್ಲ ಕಡೆಯಲ್ಲೂ ಕೊಡ್ತೀವಿ. ನಿಮ್ಮ ನಿಮ್ಮ ಬ್ಯಾಂಕ್ಗಳ ಕಾರ್ಯಕ್ರಮಗಳಲ್ಲೂ ಸಹ ನಾವು ಭಾಗವಹಿಸ್ತೀವಿ. ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.